ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಇಂದಿನ ಸತ್ಸಂಗಕ್ಕೆ ಎಲ್ಲ ಆತ್ಮಜ್ಯೋತಿಗಳಿಗೂ ಆದರದ ಸ್ವಾಗತ. ಇಂದು ನಾವು ಭಜಗೋವಿಂದಂ ಗ್ರಂಥದ 16ನೇ ಶ್ಲೋಕವನ್ನು ಮನನ ಮಾಡೋಣ ಬನ್ನಿ. ಕುಸುಮಾಜಿ, ಶ್ಲೋಕ ಹೇಳಕ್ಕಾಗತ್ತಾ?
ಹಾ, ಹೇಳ್ತೀನಮ್ಮ. ಅಗ್ರೇ ವಹ್ನಿ ಪೃಷ್ಣೇ ಅಗ್ರೇ ವಹ್ನಿ ಪೃಷ್ಣೇ ಭಾನುಃ ರೌತ್ರೌ ಚುಬುಕ ಸಮರ್ಪಿತ ಜಾನುಃ ಕರತಲ ಭಿಕ್ಷಃ ತರುತಲ ವಾಸಃ ತದಪಿ ನ ಮುಂಚತಿ ಆಶಾಪಾಶಃ. ಅದು ವಿವರ ಹೇಳಕ್ ಬರಲ್ಲಮ್ಮ.
ಹಾ, ಸರಿ, ಕೇಳಿಸ್ಕೊಳ್ಳಿ. ಧನ್ಯವಾದಗಳು. ಲಕ್ಷ್ಮೀಜಿ, ಶ್ಲೋಕ ಹೇಳ್ತೀರಾ? ಹೇಳ್ಕೊಡ್ಬೇಕಾ?
ಇಲ್ಲ, ಹೇಳ್ತೇನೆ ಅಮ್ಮ. ಅಗ್ರೇ ವೈನಿ ಪುಷ್ಟೇ ಭಾನುಃ ರೌತ್ರ ಚುಬುಕ ಸಮರ್ಪಿತ ಜಾನುಃ ರಾತ್ರೌ ಚುಬುಕ ಸಮರ್ಪಿತ ಜಾನುಃ ಕರತಲ ಭಿಕ್ಷಃ ತರುತಲವಾಸಃ ತದಪಿ ನ ಮುಂಚತಿ ಆಶಾ ಪಾಶಃ.
ರಾತ್ರೌ ಇದರ ಅರ್ಥವನ್ನು ವಿವರಿಸ್ತೀರಾ?
ಇದ್ರ ಅರ್ಥ ಏನ ಇದ್ರೂನು ಆಸೆ ಅನ್ನೋದು ಮನುಷ್ಯನ್ಗ್ ಹೋಗಲ್ಲ ಅಂತಂದ್ ಹೇಳಿ ಹಂಗ ಅನಸ್ತು ಅಮ್ಮ. ಯಾಕಂದ್ರ ಬುದ್ಧನ್ಗೂ ಒಂದ್ ಆಸೆ ಇತ್ತು. ನಾನು ಕೇಳಿರೋ ಪ್ರಕಾರ ಬುದ್ಧನ್ಗೂ ಎಲ್ಲರೂ ಶಾಂತ ರೀತಿಯಿಂದ ಇರ್ಲಿ ಅನ್ನೋದೇನೋ ಆಸೆ ಇತ್ತು. ಈಗ ಹೆಂಗ ಗುರುಗಳಿಗೂ ಒಂದೊಂದ್ ಆಸೆ ಇರ್ತತಿ, ಎಲ್ಲಾ ಚೆನ್ನಾಗಿರ್ಲಿ ಅಂತಂದ್ ಹೇಳಿ ಆತರ ಕೊನೆಗೆ ಏನ ಇದ್ರು ಆಸೆ ಅನ್ನೋದ್ ಹೋಗಂಗಿಲ್ಲ ಅಂತಂದ್ ಹೇಳ್ಯಾರ ಅಂತ ಹೇಳಿ ನನಗ ಹಂಗ ಅನಸ್ತು ಅಮ್ಮ.
ಧನ್ಯವಾದಗಳು ಲಕ್ಷ್ಮೀಜಿ.
Thank you ಅಮ್ಮ, thank you.
ಮಂಗಳಾಜಿ.
ಅಮ್ಮ ನಮಸ್ಕಾರ.
ನಮಸ್ಕಾರ.
ಅಗ್ರೇ ವನ್ನಿಃ ಪೃಷ್ಠೇ ಭಾನುಃ ರಾತ್ರೌ ಚುಬುಕ ಸಮರ್ಪಿತ ಜಾನುಃ ಕರತಲ ಭಿಕ್ಷ ತರುತಲ ವಾಸಃ ತದಪಿ ನ ಮುಚ್ಚತಿ ಆಶಾಪಾಶಃ. ಅಂದ್ರೆ ಇದು
ಈ ಶ್ಲೋಕ ನೋಡಿ ಏನ್ ಅನ್ಸ್ತಾ ಇದೆ ನಿಮ್ಗೆ?
ಅಂದ್ರೆ ಎಲ್ಲವೂ ಆಸೆಯಿಂದಲೇ. ಅಂದ್ರೆ ಒಂದು ಬೆಂಕಿಗೆ ಬಿದ್ದಾಗ್ಲೂನು, ಏನೇ ಪಾಪ ಮಾಡಿದ್ರುನು, ಒಂದ್ ಏನೇ ಭಿಕ್ಷೆ ಬೇಡಿದ್ರುನು, ನಾವು ಎಲ್ಲೇ ಕೂತಿದ್ರುನು, ಎಲ್ಲೇ ಅದು ಆಸೆ ಅನ್ನೋದು ನಮ್ಗೆ ಬಿಡಲ್ಲ. ಅದು ಆ ಆಸೆ ಅನ್ನೋದು ಬಾಧಿಸ್ತಾ ಇರುತ್ತೆ ಅಂತ ಅನ್ಸ್ತಾ ಇದೆಯಮ್ಮ.
ಅದು ಏನು ಸನ್ಯಾಸಿ ಆಗ್ಲಿ ಯಾರೇ ಆಗ್ಲಿ ಈ ಆಸೆ ಅನ್ನೋದು ಅಷ್ಟಿಲ್ಲ ಹೋಗಲ್ಲ.
ಯಾರೇ ಆಗ್ಲಿ.
ಧನ್ಯವಾದಗಳು ಮಂಗಳಾಜಿ. ಅಗ್ರೇ ವಹ್ನಿಃ ಪೃಷ್ಠೇ ಭಾನುಃ ರಾತ್ರೌ ಚುಬುಕ ಸಮರ್ಪಿತ ಜಾನುಃ ಕರತಲ ಭಿಕ್ಷಃ ತರುತಲ ವಾಸಃ ತದಪಿ ನ ಮುಂಚತಿ ಆಶಾಪಾಶಃ. ಇಲ್ಲಿ ಒಬ್ರ ಇಷ್ಟು ದಿನಗಳು ನಾವು ಸಂಸಾರಿಗಳದ್ದು ಕೇಳಿದ್ವಿ, ಈಗ ಸನ್ಯಾಸಿಗಳದ್ದು ಹೇಗೆ ಅಂತ ಹೇಳ್ತಾ ಇದ್ದಾರೆ. ಈ ಸನ್ಯಾಸಿ ಆಗಿದ್ರು ಸಹ ಅಂದ್ರೆ ಅವರು ಹೇಗೆ ಉಪಾಸನೆ ಮಾಡ್ತಾರೆ, ಯಾವ್ದನ್ನು ಉಪಾಸನೆ ಮಾಡ್ತಾರೆ ಅನ್ನೋದು ಇಲ್ಲಿ ಸ್ವಲ್ಪ ಮಟ್ಟಿಗೆ ಹೇಳಿದ್ದಾರೆ. ಮುಂದ್ಗಡೆ ಬೆಂಕಿ ಹಾಕೊಂಡಿರ್ತಾರೆ, ಅಂದ್ರೆ ಹೋಮ ಹವನಗಳನ್ನ ಹಾಕೊಂಡಿರ್ತಾರೆ. ಮತ್ತೆ ಹಿಂಭಾಗದಲ್ಲಿ ಪೃಷ್ಠೆ ಭಾನುಹು, ಭಾನು ಅಂತಂದ್ರೆ ಸೂರ್ಯ, ಹಿಂದ್ಗಡೆ ಸುಡು ಬಿಸಿಲು, ಹೀಗೆ ಅಂದ್ರೆ ಹೇಗೆ ದೇಹವನ್ನ ಶಿಕ್ಷೆಗೆ ಒಳಪಡಿಸ್ತಾರೆ. ರಾತ್ರಿ ಹೊತ್ತು ಈ ಅವ್ರಿಗೇನು ಇಲ್ಲ, ಮನೆ ಮಠ ಏನು ಇಲ್ಲ, ತರುತಲ ವಾಸ, ಮರದ ಕೆಳಗಡೆ ವಾಸ ಮಾಡೋದು, ಭಿಕ್ಷೆ ಮಾಡೋದು. ಮತ್ತೆ ರಾತ್ರಿ ಹೊತ್ತು ಚುಬುಕ ಅಂತಂದ್ರೆ ಈ ಗಲ್ಲ, ಮತ್ತೆ ಜಾನು ಅಂತಂದ್ರೆ ಕಾಲು, ಕಾಲಿಗೆ ಚಳಿ ಗಡಗಡ ಅಂತ ನಡುಗುತ್ತಲ್ವಾ, ಅದಕ್ಕೆ ಅದನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಗಲ್ಲವನ್ನ ಕಾಲಿಗೆ ತಾಕಿಸ್ಕೊಂಡು ಇರೋದು ರಾತ್ರಿ ಎಲ್ಲ. ಅಷ್ಟೊಂದು ಕಷ್ಟ ಪಡುತ್ತಾರೆ. ಆದ್ರೆ ಅವ್ರಿಗೆ ನಿಜವಾಗ್ಲೂ ಏನನ್ನ ನಾನು ಪಡಿಬೇಕು ಅನ್ನೋದು ಒಂದು ಜ್ಞಾನ ಇರಲ್ಲ ಅವ್ರಿಗೆ. ಒಂದು ಈ ಆಶೆ ಅನ್ನೋದು ಆಶಾಪಾಶದಿಂದ ಹೊರಗಡೆ ಬಂದಿರಲ್ಲ. ಹಾಗ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಯಾವ ಸನ್ಯಾಸಿ ಆದ್ರೂನು ಏನು ಪ್ರಯೋಜನ ಇಲ್ಲ. ನಾನು ನಿಜವಾಗ್ಲೂ ಪರಮಾತ್ಮ ನನ್ನ ಅರ್ಥಕೊಳ್ಬೇಕು ಅಂತಂದ್ರೆ ನಾನು ನಿಷ್ಕಲ್ಮಶವಾದಂತಹ ಮನಸ್ಸಿನಿಂದ ನಾನು ಜ್ಞಾನವನ್ನ ಸಂಪಾದನೆ ಮಾಡ್ಬೇಕು. ಈ ಬರೀ ನಾನು ದೇಹವನ್ನ ದಂಡಿಸುವುದರಿಂದ ಅಲ್ಲ ಅನ್ನೋದನ್ನ ತಿಳ್ಕೊಳ್ಬೇಕು ಅನ್ನೋದು. ಈ ಸನ್ಯಾಸಿ ಆದ್ರೇನು ಯಾರಾದ್ರೇನು ಒಳಗಡೆ ಆಶೆಗಳು ಇರುತ್ತವೆ. ಇನ್ನು ನಾನು ಪರಿಪೂರ್ಣನಾಗಿಲ್ಲ ಅನ್ನೋದು ಅವರು ಅರ್ಥಕೊಳ್ಬೇಕು. ನನಗೆ ಒಳಗಡೆ ಕಾಮನೆಗಳು ಇವೆ ಅನ್ನೋದನ್ನ ಅವರು ಪರಿಶೋಧನೆ ಮಾಡ್ಕೊಳ್ಬೇಕು, ಅದರಿಂದ ಹೊರಗಡೆ ಬರ್ಬೇಕು ಅನ್ನೋದು ಈ ಶ್ಲೋಕದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಇದು ಮೂಲತಃ ಶಂಕರಾಚಾರ್ಯರ ಒಂದು ಗ್ರಂಥವಾಗಿದ್ರು ಕೆಲವೊಂದು ಶ್ಲೋಕಗಳನ್ನ ಶಂಕರಾಚಾರ್ಯರು ಬರ್ದಿದ್ದಾರೆ, ಮತ್ತೆ ಇನ್ನೊಂದಷ್ಟು ಅವರ ಶಿಷ್ಯರು ಬರ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಅಂದ್ರೆ ಮೊದಲ 13 ಶ್ಲೋಕಗಳು ಶಂಕರಾಚಾರ್ಯರು, ನಂತರದ ಶ್ಲೋಕಗಳು ಅವರ ಶಿಷ್ಯರು ಬರ್ದಿದ್ದಾರೆ ಅಂತ ಅವರು ಸಹ ತಿಳಿಸಿರೋದು ಹೀಗೆ. ಈ ತರ ಆಶಾಪಾಶದಿಂದ ನಾವು ಹೊರಗಡೆ ಬರೋದು ಬಹಳ ಕಷ್ಟ. ಅದರಿಂದ ಹೊರಗಡೆ ಬಂದಾಗ ಮಾತ್ರನೇ ನಾವು ಪರಮಾತ್ಮನನ್ನ ಅರ್ಥಕೊಳ್ಳೋದಕ್ಕೆ ಸಾಧ್ಯ ಇರೋದು. ಆ ಒಂದು ಇದರಿಂದ ಹೊರಗಡೆ ಬನ್ನಿ, ನೀವು ಬರೀ ತಪಸ್ ಮಾಡ್ಬಿಟ್ರೆ ಏನೂ ಸಾಧ್ಯ ಇಲ್ಲ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ.
ಈಗ ನಮ್ಗೆ ಏನನ್ನ ಹೇಳ್ಕೊಡ್ತಾ ಇದ್ದಾರೆ ಶಂಕರಾಚಾರ್ಯರು? ಸನ್ಯಾಸ, ಹೊರರೂಪದ ಸನ್ಯಾಸ ಒಂದಿದೆ, ಆಂತರಿಕ ಸನ್ಯಾಸ ಇನ್ನೊಂದಿದೆ. ಹೊರರೂಪದ ಸನ್ಯಾಸ ಅಂದ್ರೆ ಏನು? ಹೊರರೂಪದ ಸನ್ಯಾಸ ಅಂದ್ರೆ ಒಂದು ಬಟ್ಟೆ ಧರಿಸದಿರೋದಿರಬಹುದು ಅಥವಾ ಆಚರಣೆ ಇರೋದಿರಬಹುದು. ಈ ಹೊರರೂಪದ ಸನ್ಯಾಸದಿಂದ ನಾವು ಯಾರದೋ ಒಬ್ಬರ ಒಳ ಮನಸ್ಸಿನ ಸ್ಥಿತಿಯನ್ನು ಅರಿಲಿಕ್ಕೆ ಕಷ್ಟ. ಹಾಗಾಗಿ ಆ ಹೊರರೂಪವನ್ನು ನೋಡಿ ನಾವು ಯಾವುದೇ ಒಂದು ತೀರ್ಮಾನಕ್ಕೆ ಬರಲಿಕ್ಕೆ ಆಗಲ್ಲ. ಹಾಗಾಗಿ ಅಲ್ಲಿ ಏನ್ ಹೇಳ್ಕೊಡ್ತಾ ಇದ್ದಾರೆ ಶಂಕರಾಚಾರ್ಯರು ನಮಗೆ, ನಾವು ಸನ್ಯಾಸ ಅಂದ್ರೆ ಏನು ಅನ್ನೋದನ್ನ ಅರಿಬೇಕು. ಏನು ಸನ್ಯಾಸ ಅಂದ್ರೆ? ಸನ್ಯಾಸ ಅಂತಂದ್ರೆ ಸಮ್ಯಕ್ ನ್ಯಾಸಃ ಇತಿ ಸನ್ಯಾಸಃ. ನನ್ನ ಮನಸ್ಸು ಸರಿಯಾದ ದಿಕ್ಕಿನಲ್ಲಿ ನಾನು ಯಾವಾಗ ತಿರುಗಿಸ್ತೇನೆ, ನನ್ನ ಮನಸ್ಸನ್ನ ಯಾವಾಗ ನಾನು ಸರಿಯಾದ ಒಂದು ಜಾಗಕ್ಕೆ ನಾನು ಕಳಿಸ್ತೇನೆ, ಅದು ನಿಜವಾದ ಸನ್ಯಾಸ. ಅದಕ್ಕೂ ಆಸೆಗೂ ಏನ್ ಸಂಬಂಧ? ಹಾಗಾದ್ರೆ ಈಗ ಇಲ್ಲಿ ಏನ್ ಹೇಳ್ಕೊಡ್ತಾ ಇದ್ದಾರೆ ನಮ್ಮ ಶಂಕರಾಚಾರ್ಯರು? ಒಬ್ಬ ಸನ್ಯಾಸಿ ಆಗಿರಬಹುದು, ಆತ ಭಿಕ್ಷೆ ಬೇಡೆ ಜೀವನ ಮಾಡ್ತಿರ್ಬೋದು, ರಾತ್ರಿ ಹೊರಗಡೆ ಆಕಾಶದ ಕೆಳಗಡೆ ಮಲ್ಕೊಳ್ತಾ ಇರ್ಬೋದು. ಆದ್ರೆ ಹಲವಾರು ಬಾರಿ ಆಶೆಯ ಪಾಶ ಇನ್ನೂ ಕಳಚಿಲ್ಲ.
ಏನು ಆಶೆಯ ಪಾಶ ಅಂತಂದ್ರೆ? ಆಸೆ ಅಂತಂದ್ರೆ ಏನು? ಮೊದಲು ಅದನ್ನು ನಾವು ಸುಲಭವಾಗಿ ಅರಿಯೋಣ. ಯಾಕಂದ್ರೆ ಈ ಒಂದು ವಿಷಯ ಏನಿದೆ, ಆಸೆ ಅಂದ್ರೆ ಏನು? ಹಾಗಾದ್ರೆ ನಾನು ಜೀವನದಲ್ಲಿ ಆಸೆನ ತ್ಯಾಗ ಮಾಡ್ಬಿಡ್ಬೇಕಾ? ಏನನ್ನು ತ್ಯಾಗ ಮಾಡ್ಬೇಕು ನಾನು? ಅದನ್ನ ನಾವು ಸ್ಪಷ್ಟವಾಗಿ ಅರಿಬೇಕು. ಅದಕ್ಕೆ ಕರ್ಮ, ಕರ್ಮ ಅಂತಂದ್ರೆ ಏನೋ ಮಾಡೋದು ಅಲ್ವಾ? ನಾವಿವಾಗ ಆಶಯ ಪಾಶ ಅಂತಂದ್ರೆ ಏನು? ಕರ್ಮದಿಂದ ಮುಕ್ತನಾಗಬೇಕು ಅನ್ನೋ ಆಸೆ. ಏನ್ ಹಂಗಂದ್ರೆ? ಸೊ ಅದಕ್ಕೆ ಮೊಟ್ಟ ಮೊದಲನೇದಾಗಿ ಕರ್ಮ ಅಂದ್ರೆ ಏನು? ಕರ್ಮ ಅಂದ್ರೆ ಏನು? ಒಂದು ಉದಾಹರಣೆ ಮೂಲಕ ನೋಡಬೇಕು ಅಂತಂದ್ರೆ, ಒಬ್ಬ ಕೃಷಿಕ ಇರ್ತಾನೆ ಅಂತ ಅನ್ಕೊಳ್ಳಿ. ಆತ ತನ್ನ ಕೃಷಿ ಭೂಮಿಯಲ್ಲಿ ಏನೋ ಬೆಳೆ ಬೆಳಿಬೇಕು. ಅವಾಗ ಏನ್ ಮಾಡ್ತಾನೆ ಆತ? ಆ ಭೂಮಿಯನ್ನು ಹಸನ್ ಮಾಡಿ ಅಲ್ಲಿ ಬೇರೆ ಬೇರೆ ಬೀಜಗಳನ್ನ ಚೆಲ್ತಾನೆ. ನಂತರ ಏನ್ ಮಾಡ್ತಾನೆ ಆತ? ನಂತರ ಅಲ್ಲಿ ಕಳೆ ಕೀಳೋದು, ನೀರು ಹಾಯಿಸೋದು, ಆ ರೀತಿ ಬೇರೆ ಬೇರೆ ಕೆಲಸಗಳನ್ನ ಮಾಡ್ತಾನೆ. ನಂತರ ಏನಾಗತ್ತೆ? ಅದ್ರ ಮೂಲಕ ಫಲ ಬರುತ್ತೆ ಆ ಜಾಗದಲ್ಲಿ. ಆಗ ಆತ ಏನ್ ಹೇಳ್ತಾನೆ? ಓ, ನಾನು ಏನ್ ಬೀಜ ಹಾಕ್ತೆ ಅದಕ್ಕೆ ಫಲ ಬಂತು. ಇದು ಸತತವಾಗಿ ಯಾರು ಮಾಡ್ತಾ ಇರೋದು? ಆ ಕೃಷಿಕ. ಈಗ ಆ ಕೃಷಿಕನಿಗೂ ನಿಮಗೂ ನನಗೂ ಏನ್ ಸಂಬಂಧ? ಇದೇ ರೀತಿ ನಮ್ಮ ಮನಸ್ಸು ಅನ್ನೋ ಒಂದು ಕೃಷಿ ಭೂಮಿನಲ್ಲಿ ನೀವು ನಾನು ಬೇರೆ ಬೇರೆ ಆಸೆ ಅನ್ನೋ ಬೀಜವನ್ನ ಬಿತ್ತಿ ಅದಕ್ಕೋಸ್ಕರ ಕೆಲಸ ಮಾಡಿ ನಂತರ ಆ ಒಂದು ಫಲ ಬಂದಾಗ ಆ ಫಲವನ್ನ ಅನುಭವಿಸ್ತಾ ಇದ್ದೇವೆ ಅಲ್ವಾ? ಇದು ಸತತವಾಗಿ ನಡೀತಾ ಇರುವಂಥ ಕ್ರಿಯೆ. ಏನ್ ನಡೀತಾ ಇದೆ? ಒಂದು ಈ ರೀತಿ ಆಸೆ, ಆಸೆನ ನಾವು ಸಂಕಲ್ಪ ಅಂತಲೂ ಹೇಳ್ಬೋದು. ಯಾಕಂದ್ರೆ ಸಂಕಲ್ಪದಿಂದ ನಮ್ಮ ಮುಂದಿನ ಹೆಜ್ಜೆ ಅಲ್ವಾ? ಉದಾಹರಣೆಗೆ ಸಂಕಲ್ಪ ಏನಿರ್ಬೋದು? ಇವತ್ತಿನ ಸತ್ಸಂಗ ಮುಗಿದ ಮೇಲಿಂದ ಈ ಅಡುಗೆ ಮಾಡ್ತೇನೆ ಅಥವಾ ಈ ಜಾಗಕ್ಕೆ ಹೋಗ್ತೇನೆ, ಮುಂದಿನ ವಾರ ನಾನು ಈ ಕೆಲಸ ಮಾಡಬೇಕು. ಈ ರೀತಿ ಬೇರೆ ಬೇರೆ ನಮ್ಮ ಜೀವನದ ಒಂದು ಪರಿಸ್ಥಿತಿಗಳ ಮೂಲಕ ನಾವು ಬೇರೆ ಬೇರೆ ರೀತಿಯ ಗುರಿಗಳನ್ನ ಹಾಕೊಳ್ತೇವೆ. ಅದನ್ನೇ ಸಂಕಲ್ಪ ಅಂತ ಹೇಳೋದು. ಇದು ಮೊದಲನೇದು. ಯಾವ ರೀತಿ ಕೃಷಿಕ ಬೀಜ ಹಾಕ್ತಾ ಅದೇ ರೀತಿ ನಮ್ಮ ಮನಸ್ಸು ಅನ್ನೋ ಒಂದು ಕೃಷಿ ಭೂಮಿಯಲ್ಲಿ ನೀವು ನಾನು ಹಾಕೊಳ್ಳೋ ಒಂದು ಗುರಿ, ಅದು ಸಂಕಲ್ಪ. ಇದೇ ಸಂಕಲ್ಪದ ಬೀಜ. ನಂತರ ಏನ್ ಮಾಡ್ತೇವೆ? ಅದಕ್ಕೋಸ್ಕರ ಕರ್ಮ ಮಾಡ್ತೇವೆ, ಕೆಲಸ ಮಾಡ್ತೇವೆ. ಓ, ಈಗ ಚಿತ್ರಾನ್ನ ಮಾಡಬೇಕು, ಅನ್ನ ಇದೆಯಾ? ಇಲ್ಲ. ಅನ್ನ ಹಾಗಾದ್ರೆ ಅಕ್ಕಿ ಹಿಟ್ಟು ಅನ್ನವನ್ನ ಮಾಡಿ ನಂತರ ಅದಕ್ಕೆ ಚಿತ್ರಾನ್ನದ ಗೊಜ್ಜೆಲ್ಲ ಮಾಡಿ ಬೆರೆಸ್ತೇನೆ. ಈ ರೀತಿ ಏನೋ ಒಂದು ಕೆಲಸ ಮಾಡ್ತೇವೆ ಅಲ್ವಾ? ಯಾವ ರೀತಿಯ ಕೃಷಿಕ ತನ್ನ ಕೃಷಿ ಭೂಮಿಯಲ್ಲಿ ಕೆಲಸ ಮಾಡ್ದ ಆ ರೀತಿ ಮಾಡ್ತೇವೆ. ಎಲ್ಲಿ ನಡೀತಾ ಇದೆ ಇದನ್ನು ಸಹ? ಈ ಮನಸ್ಸು ಅನ್ನೋ ಕೃಷಿ ಭೂಮಿಯಲ್ಲಿ ಮೊದಲು ನಡೆಯುತ್ತೆ. ಅದ್ರ ಮೂಲಕ ದೇಹ ಅನ್ನೋ ಒಂದು ಬೇರೆ ಕಾರ್ಯಕ್ಷೇತ್ರದಲ್ಲಿ ಅದು ಹೊರ ರೂಪದಲ್ಲಿ ಬರುತ್ತೆ. ನಂತರ ಏನಾಗತ್ತೆ, ಹಾಗೆ ಈ ಕೃಷಿಕನಿಗೆ ಹಣ್ಣು ಅನ್ನೋ ಒಂದು ಫಲ ಸಿಕ್ತು, ಯಾಕಂದ್ರೆ ಆ ಬೀಜವನ್ನು ಹಾಕಿದ್ದ ಅಂತ ಅನ್ಕೊಂಡ್ರೆ, ಅದೇ ರೀತಿ ನಿಮಗೆ ನನಗೆ ನಾವು ಮಾಡಿದ ಒಂದು ಸಂಕಲ್ಪಕ್ಕೆ ಅನುಗುಣವಾಗಿ ನಮ್ಮ ಕಾರ್ಯ ಅದಕ್ಕೆ ಅನುಗುಣವಾಗಿದ್ರೆ ಆ ಕರ್ಮದ ಫಲ ಸಿಗೋ ಸಾಧ್ಯತೆ ಇರುತ್ತೆ. ಏನು ಕರ್ಮದ ಫಲ ಅಂತಂದ್ರೆ, ಚಿತ್ರಾನ್ನ ಮಾಡಬೇಕು ಅನ್ಕೊಂಡೆ, ಚಿತ್ರಾನ್ನ ಆಯ್ತು. ನಾನು ಆ ಜಾಗಕ್ಕೆ ಹೋಗ್ಬೇಕು ಅನ್ಕೊಂಡೆ, ಆ ಜಾಗಕ್ಕೆ ಹೋದೆ. ಹೀಗೆ ಕರ್ಮ ಫಲ. ಈ ಕರ್ಮ ಫಲದಲ್ಲಿ ಎರಡು ಭಾಗ, ಒಂದ ಸೋಲು ಅಥವಾ ಇನ್ನೊಂದು ಗೆಲುವು. ಅಂದ್ರೇನು, ನಾವೇನ್ ಅನ್ಕೊಂಡ್ವಿ ಸಂಕಲ್ಪ, ಅದರ ಕ್ರಮೇಣ ಅದಾಯ್ತು ಅಂತಂದ್ರೆ ನಾವೇನ್ ಹೇಳ್ತೇವೆ, ಓ ನನಗೆ ಏನ್ ಬೇಕದ್ ಸಿಕ್ತು. ಅದ್ರ ಕ್ರಮೇಣ ಅದಾಗ್ಲಿಲ್ಲ ಅಂದ್ರೆ ನಾವೇನ್ ಹೇಳ್ತೇವೆ, ಓ ಅದ್ರ ಪ್ರಕಾರ ನನಗೆ ಸಿಕ್ಲಿಲ್ಲ. ಯಾವಾಗ ಅದ್ರ ಪ್ರಕಾರ ಸಿಕ್ತು, ನೀವು ನಾನು ಅದನ್ನ ಏನಂತ ಕರಿತೇವೆ, ನನ್ನ ಸಂಕಲ್ಪದ ಥರ ಆಯ್ತು, ನಾವು ಗೆದ್ವಿ ಅಂತ. ಅಥವಾ ಅದು ಆ ಥರ ಸಿಗ್ಲಿಲ್ಲ ಅಂದ್ರೆ, ಓ ನನ್ನ ಸಂಕಲ್ಪದ ಪ್ರಕಾರ ಸಿಕ್ಲಿಲ್ಲ, ಸೋತೆ ನಾನು. ನಾನು ಚಿತ್ರಾನ್ನ ಮಾಡಬೇಕು ಅಂತ ಹೋದೆ, ಆದ್ರೆ ಆ ನಿಂಬೆ ಹಣ್ಣು ನಾನು ಗಮನ ಕೊಡ್ಲಿಲ್ಲ, ಅದು ಚೆನ್ನಾಗಿರ್ಲಿಲ್ಲ, ಅದನ್ನು ಹಿಂಡ್ಬಿಟ್ಟೆ, ಎಲ್ಲ ಅನ್ನ ಎಲ್ಲ ಅಯ್ಯೋ ಯಾರು ತಿನ್ಲೇ ಇಲ್ಲ, ಎಲ್ಲ ಹಾಳಾಗೋಯ್ತು, ತುಂಬ ಬೇಜಾರಾಗೋಯ್ತು ನನಗೆ, ಎಲ್ರಿಗೂ ಎಷ್ಟು ಖುಷಿಯಿಂದ ಚಿತ್ರಾನ್ನ ತಿನ್ನಿಸ್ಬೇಕು ಅಂತ ಇದ್ದೆ. ಆ ರೀತಿ ಏನೋ ಹೇಳ್ತೇವೆ ಅಲ್ವಾ ಕತೆಗಳು. ಇದು ಕರ್ಮಫಲ. ಈ ಒಂದು ಚಕ್ರ, ಏನ್ ಚಕ್ರ? ಈ ರೀತಿ ಸಂಕಲ್ಪ, ಕರ್ಮ, ಕರ್ಮಫಲ, ಈ ಚಕ್ರ ಸತತವಾಗಿ ನಿಮ್ಮ ನನ್ನ ಜೀವನದಲ್ಲಿ ನಡೀತಾನೇ ಇದೆ. ನೋಡಿ, ಈ ಒಂದು ಚಕ್ರ ಯಾವತ್ತೂ ನಿಂತಿಲ್ಲ. ಬೇರೆ ಬೇರೆ ಸಂಕಲ್ಪಗಳಿರ್ಬೋದು, ಬೇರೆ ಬೇರೆ ಆಸೆಗಳಿರ್ಬೋದು, ಅದಕ್ಕೆ ಬೇರೆ ಬೇರೆ ರೀತಿ ಕೆಲಸ ಮಾಡ್ತಾ ಇರೋದಿರ್ಬೋದು. ಚಿತ್ರಾನ್ನಕ್ಕೆ ಅಂತಂದ್ರೆ ಮಾಡೋ ಕೆಲಸದ ರೀತಿ ಬೇರೆ, ಯಾವುದೋ ಒಂದು ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಅದಕ್ಕೆ ಮಾಡೋ ಕೆಲಸದ ರೀತಿ ಬೇರೆ, ಯಾವುದೋ ಒಂದು ಹೊಸ ಬಟ್ಟೆನ ಉಟ್ಕೊಂಡು ಎಲ್ಲರ ಮುಂದೆ ತೋರಿಸ್ಬೇಕು ಅಂತಿದ್ರೆ ಅದಕ್ಕೆ ಮಾಡೋ ಕೆಲಸ ಬೇರೆ. ಈ ರೀತಿ ಕೆಲಸ ಬೇರೆ ಬೇರೆ ಅನ್ನಿಸ್ಬೋದು, ಆದ್ರೆ ಅದೆಲ್ಲ ಏನು ಕೆಲಸ, ಕರ್ಮ. ಹೀಗೆ ಈ ಸಂಕಲ್ಪ, ಕರ್ಮ, ಕರ್ಮಫಲ, ಈ ಚಕ್ರ ಸತತವಾಗಿ ನಡೀತಾನೇ ಇದೆ ನಿಮ್ಮ ನನ್ನ ಜೀವನದಲ್ಲಿ. ಈ ಚಕ್ರದಲ್ಲಿ ಆಸೆ ಅಂತಂದ್ರೆ ಏನು? ಈ ಸಂಕಲ್ಪನೆ ತಾನೇ ಆಸೆ. ನಾವು ಚಿತ್ರಾನ್ನ ಮಾಡಬೇಕು, ನಾನು ಇನ್ನೊಂದು ಜಾಗಕ್ಕೆ ಹೋಗ್ಬೇಕು, ನಾನು ಹೊಸ ಬಟ್ಟೆ ತಗೊಳ್ಬೇಕು, ನಾನು ಅಲ್ಲಿ ಯಾರೋ ಒಬ್ರು ಸತ್ಸಂಗ ಆಗ್ತಾ ಇದೆ ಅದಕ್ಕೆ ಹೋಗ್ಬೇಕು, ನಾನಿವತ್ತು ಸತ್ಸಂಗದಲ್ಲಿ ಹಾಡು ಹೇಳ್ಬೇಕು, ಆ ಮಾಡೋ ಕೆಲಸ ಏನಿದೆ ಆ ಕೆಲಸವನ್ನ ನಾವು ಮೊದಲು ನಿರ್ಧಾರ ಮಾಡ್ಕೊಳ್ಬೇಕಲ್ಲ ಮನಸ್ಸಿನಲ್ಲಿ, ಅದೇ ತಾನೇ ಆಸೆ ಅಂದ್ರೆ. ಈಗ ಆಸೆಯ ಪಾಶ ಅಂತ ಹೇಳ್ತಾ ಇದ್ದಾರೆ, ಆಸೆಯ ಪಾಶದಿಂದ ಮುಕ್ತನಾಗಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಎಲ್ಲ ಕೆಲಸಗಳನ್ನ ಮಾಡೋದು ನಿಲ್ಲಿಸ್ಬೇಕಾ? ಯಾಕಂದ್ರೆ ಈ ಸಂಕಲ್ಪ ಮಾಡಿದ್ರೆ ಮುಂದಿನ ಹೆಜ್ಜೆಗಳು ಅಲ್ವಾ? ಹಾಗಾದ್ರೆ ಈ ಕೆಲಸ ಮಾಡೋದು ನಿಲ್ಲಿಸ್ಬಿಡ್ಬೇಕಾ ನಾನು ಸ್ವಾಮಿ? ನಾನು ಇನ್ಮೇಲಿಂದ ಯಾವುದೇ ರೀತಿಯ ಆಸೆ ಇಟ್ಕೊಳ್ಬಾರ್ದಾ? ಅದನ್ನ ಹೇಳ್ಕೊಡ್ತಾ ಇರೋದು. ಆಸೆಯ ಪಾಶ ಎಲ್ಲಿದೆ? ಪಾಶ ಅಂದ್ರೆ ಏನ್ ಸ್ವಾಮಿ? ಯಾವುದೋ ಒಂದು ಗಂಟು ನಮ್ಮನ್ನ ಕುತ್ತಿಗೆಗೆ ಹಾಕಿ ಗಟ್ಟಿಯಾಗಿ ಬಿಗಿದ್ರೆ ನಮ್ಗೆ ಹೇಗನ್ಸುತ್ತೆ? ಅಯ್ಯೋ ಅಂತ ವಿಲವಿಲ ಒದ್ದಾಡ್ಬೇಕು ಅನ್ಸುತ್ತೆ ಅಲ್ವಾ? ನಾವು ಇವಾಗ ಅಥವಾ ನಮ್ಗೆ ಯಾರೋ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಬೆನ್ನನ್ನ ಹಿಂದಗಡೆ, ನಾವು ಮುಂದಕ್ಕೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದೀವಿ, ಅವ್ರು ಬಿಡ್ತಾ ಇಲ್ಲ. ಅವಾಗ ಅದನ್ನ ಪಾಶ ಅಂತ ಕರಿತೇವೆ ಅಲ್ವಾ? ಅಂದ್ರೆ ಏನೋ ಬಂಧನ, ಅಲ್ಲೇನೋ ಒಂದು ಕಿರಿಕಿರಿ ಮನಸ್ಸಿನಲ್ಲಿ. ಎಲ್ಲಿಂದ ಬರ್ತಾ ಇದೆ? ಸಂಕಲ್ಪದಿಂದನ ಬಂಧನ, ಅಥವಾ ಕರ್ಮದಿಂದನ, ಅಥವಾ ಕರ್ಮಫಲದಿಂದನ? ನೀವೇ ದಯವಿಟ್ಟು ಗಮನ ಕೊಡಿ. ನಿಮ್ಮ ಆಸೆಯಿಂದನ ಕಷ್ಟ ನಿಮಗೆ, ಅಥವಾ ನಿಮ್ಮ ಆಸೆಗೆ ನೀವು ಮಾಡ್ಬೇಕಾಗಿರೋ ಕೆಲಸದಿಂದನ ಕಷ್ಟ ನಿಮಗೆ, ಅಥವಾ ಆ ಕೆಲಸ ಮಾಡಿದಾಗ ಆ ಕರ್ಮದ ಫಲ ಏನಿದೆ ಅದು ಸಿಗ್ತಾ ಸಿಗ್ಲಿಲ್ವಾ ಅನ್ನೋದ್ರ ಮೇಲ ನಿಮಗೆ ಕಷ್ಟ? ನೀವು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದಾಗ ಚಿತ್ರಾನ್ನ ಮಾಡಿದೆ, ಚಿತ್ರಾನ್ನ ಚೆನ್ನಾಗಾಯ್ತು ಅಂದ್ರೆ ಖುಷಿಯಾಗೇ ಇರುತ್ತೆ. ಚಿತ್ರಾನ್ನ ಚೆನ್ನಾಗಾಗ್ಲಿಲ್ಲ, ಯಾರೋ ಅದನ್ನ ತಿಂದವರು ಅಯ್ಯೋ ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ರು, ಆವಾಗ ಬೇಜಾರು. ಅಂದ್ರೇನು? ಈ ಕರ್ಮ ಫಲದಲ್ಲಿ ಎರಡಿದೆಯಲ್ಲ, ಸೋಲು ಗೆಲುವು ಅಂತ, ಬೇಕು ಬೇಡ ಅಂತ. ಅದರಲ್ಲಿ ಸೋಲು ಆದಾಗ ನಿಮಗೆ ನನಗೆ ಸ್ವಲ್ಪ ಮನಸ್ಸಿನಲ್ಲಿ ಕಿರಿಕಿರಿ ಆಗತ್ತೆ. ಅಂದ್ರೆ ಏನರ್ಥ? ಯಾವುದೇ ಒಂದು ಕರ್ಮ ಮಾಡಿದಾಗ ಕರ್ಮ ಫಲ ಅಂತ ಏನ್ ಬರುತ್ತೆ, ಅದರಲ್ಲಿ ನಾನು ಯಾವಾಗ್ಲೂ ಗೆಲ್ಬೇಕು ಅನ್ನೋ ಒಂದು ಇನ್ನೊಂದು ಆಸೆ ಇದೆಯಲ್ಲ, ಅದ್ರ ಮೂಲಕ ನಿಮಗೆ ನನಗೆ ಕಷ್ಟ. ಚಿತ್ರಾನ್ನ ಮಾಡಿದೆ ನಾನು, ಅದು ಇನ್ನೊಬ್ರು ಚೆನ್ನಾಗಿದೆ ಅಂದ್ರು, ಒಳ್ಳೇದು. ಚಿತ್ರಾನ್ನ ಮಾಡಿದೆ ನಾನು, ಇನ್ನೊಬ್ರು ಚೆನ್ನಾಗಿಲ್ಲ ಅಂದ್ರು, ಅದು ಒಳ್ಳೇದು. ಚೆನ್ನಾಗಿಲ್ಲ ಅಂದಾಗ ನಾನು ಯಾತಕ್ಕೆ ಅವ್ರು ಚೆನ್ನಾಗಿಲ್ಲ ಅಂತ ಹೇಳಿದ್ರು, ಅದರಿಂದ ನಾನು ಏನ್ ಕಲಿಬೋದು ಅನ್ನೋ ದಿಕ್ಕಿನಲ್ಲಿ ನನ್ನ ಮನಸ್ಸನ್ನ ನಾನು ಹಾಯಿಸಿದಾಗ ಆ ಕರ್ಮದ ಫಲ ಸೋಲಾಗ್ಲಿ ಗೆಲುವಾಗ್ಲಿ ಆಗ ನನ್ನ ಮನಸ್ಸನ್ನ ಅಷ್ಟೊಂದು ಕಿರಿಕಿರಿ ಉಂಟು ಮಾಡಲ್ಲ.
ಇದು ಮೊದಲನೇ ಪಾಶ ನಿಮಗೆ ನನಗೆ. ಇದನ್ನ ಮೊದಲು ನಾವು ಸರಿಯಾದ ರೀತಿಯಲ್ಲಿ ವಿಚಾರ ಮಾಡಿ ನಮ್ಮ ಪ್ರತಿನಿತ್ಯದ ಒಂದು ಕರ್ಮದಲ್ಲಿ ನಾನು ಯಾವ ರೀತಿಯಲ್ಲಿ ನನಗೇನು ಬರ್ತಾ ಇದೆ ಅದನ್ನು ಸ್ವೀಕಾರ ಮಾಡ್ತಾ ಇದ್ದೇನೆ ಅನ್ನೋದನ್ನ ನೋಡೋದು ಕಲ್ತ್ಕೊಳ್ಬೇಕು. ನಮ್ಗೆ ಯಾರು ಹೊಗಳಿದಾಗ ಮಾತ್ರ ಖುಷಿಯಾಗಿ, ನಮ್ಮನ್ನು ಯಾರು ತೆಗಳಿದಾಗ ನಮಗೆ ದುಃಖ ಆಯಿತು, ಅಥವಾ ನೀನೇನೋ ಕೆಲಸ ಮಾಡಿದಾಗ ಆ ಕೆಲಸ ಯಾವಾಗ್ಲೂ ಸರಿಯಾಗೇ ಆಗ್ಲಿ, ನಾನು ಅನ್ಕೊಂಡಂಗೆ ಆಗ್ಲಿ, ನಾನು ಅನ್ಕೊಂಡಂಗೆ ಆಗ್ಲಿಲ್ಲ ಅಂತಂದ್ರೆ ನನಗೆ ಅಳು ಬರುತ್ತೆ. ಇದೆಲ್ಲ ನನ್ನ ಒಳಗಿನ ಪಾಶಗಳು. ಅದು ಎಲ್ಲಿಂದ ಬರ್ತಾ ಇದೆ? ಈ ಕರ್ಮ ಫಲದ ಆಸೆಯಿಂದ ಬರ್ತಾ ಇದೆ, ಕರ್ಮದಿಂದಲ್ಲ ಅಥವಾ ಸಂಕಲ್ಪದಿಂದಲ್ಲ. ಇದು ಮೊದಲನೇ ಪಾಶ. ಇನ್ನ ಎರಡನೇ ದೊಡ್ಡ ಪಾಶ ಏನದು? ನಾನು ಯಾವುದೇ ಒಂದು ಸಂಕಲ್ಪ ಮಾಡಿದಾಗ ನನಗೋಸ್ಕರ ಅಂತ ಸಂಕಲ್ಪ ಮಾಡಿದ್ರೆ ಆಗ ಆ ಕರ್ಮ ಫಲದ ಮೇಲೆ ಸ್ವಲ್ಪ ಆಸೆ ಇನ್ನೂ ಅಧಿಕವಾಗೇ ಇರುತ್ತೆ ನನಗೆ. ನನಗೋಸ್ಕರ ಚಿತ್ರಾನ್ನ, ಎಲ್ಲರೂ ನನ್ನನ್ನ ಹೊಗಳ್ಳಿ, ಈ ರೀತಿಯೆಲ್ಲ ನಾನು ಏನಾದ್ರು ಕೆಲಸ ಮಾಡಿದ್ರೆ ಅಲ್ಲಿ ಅದು ಎರಡನೇ ಪಾಶ ನನಗೆ. ಏನದು? ನನಗೆ, ನನ್ನದು ಅನ್ನೋ ಒಂದು ಆಸೆಯಿಂದ ಎಲ್ಲಿ ಕೆಲಸ ಮಾಡ್ತೇನೆ ಅದು ನನ್ನನ್ನ ಇನ್ನೂ ಗಟ್ಟಿಯಾಗಿ ಬಿಗಿಯುತ್ತೆ. ಅದಕ್ಕೋಸ್ಕರ ಮಹಾನ್ ಗುರುಗಳು srikrishna, ಶಂಕರಾಚಾರ್ಯ, prabhuji, ಯಾವುದೇ ಮಹಾನ್ ಗುರುಗಳು ಅಥವಾ ಅವರ ಯಾವುದೇ ಒಂದು ಉದ್ಗಾರ ಏನು, ನಿಮ್ಮನ್ನ ನೀವು ಸೇವೆಯಲ್ಲಿ ಮುಳುಗಿಸ್ಕೊಳ್ಳಿ. ಏನು ಸೇವೆ ಅಂದ್ರೆ ಸ್ವಾಮಿ? ಸೇವೆ ಅಂದ್ರೆ ಇಷ್ಟೇ. ಈ ಸಂಕಲ್ಪ ನಾನು, ನನ್ನದು, ನನಗೆ ಅನ್ನೋ ವಿಚಾರದಿಂದ ನಮಗೆ, ಎಲ್ಲರಿಗೆ ಅಥವಾ ನಿಮಗೆ ಎಲ್ಲಿ ಆ ರೀತಿಯ ಒಂದು ಅರ್ಪಣೆಯಿಂದ ಒಂದು ಸಂಕಲ್ಪ ಆಗತ್ತೆ, ಆಗ ತಾನೇ ತಾನಾಗಿ ಈ ಮನಸ್ಸು ಅನ್ನೋ ಜಾಗದಲ್ಲಿ ಈ ನಾನು ಅಂತ ಕಿರಿಕಿರಿ ಮಾಡೋ ಈ ನಾನು ಅನ್ನೋ ಈ ನನ್ನತನ ಶಾಂತವಾಗತ್ತೆ. ಇದು ನಿಮ್ಮ ನನ್ನ ಎರಡನೇ ಪಾಶ. ಹೀಗೆ ಶಂಕರಾಚಾರ್ಯರು ನಮಗೆ ಈ ರೀತಿಯ ಎರಡು ಮುಖ್ಯವಾದ ಪಾಶಗಳಿಂದ ನಾವು ಮುಕ್ತರಾಗಬೇಕು. ಯಾರು ಈ ಎರಡು ಪಾಶಗಳಿಂದ ನಿಜವಾಗಿ ಮುಕ್ತನಾಗಿದ್ದಾನೆ ಆತ ಮಾತ್ರ ತನ್ನ ಮನಸ್ಸನ್ನ ನಿಜವಾದ ಅಥವಾ ಸತ್ಯದ ದಿಕ್ಕಿನಲ್ಲಿ ತಿರುಗಿಸ್ಬೋದು. ಸನ್ಯಾಸ ಅಂತಂದ್ರೆ ಏನ್ ಹೇಳಿದೆ ಆಗ್ಲೇ? ಸಮ್ಯಕ್ ನ್ಯಾಸಃ ಇತಿ ಸನ್ಯಾಸಃ. ಯಾರ ಮನಸ್ಸು ಸರಿಯಾದ ದಿಕ್ಕಿನಲ್ಲಿ ಇರುತ್ತೆ. ಏನು ಸರಿಯಾದ ದಿಕ್ಕು ಅಂತಂದ್ರೆ ಹೀಗೆ ಸೇವೆಯ ದಿಕ್ಕಿನಲ್ಲಿ ಯಾರ ಮನಸ್ಸಿರುತ್ತೆ ಆತನೇ ಸನ್ಯಾಸಿ.
ಯಾರ ಮನಸ್ಸು ಸತ್ಯ ಶೋಧನೆಯಲ್ಲಿ ಯಾವಾಗ ಇರುತ್ತೆ ಆತನೇ ಸನ್ಯಾಸಿ. ಯಾರ ಮನಸ್ಸು ಆ ಸತ್ಯದಲ್ಲಿ ಸ್ಥಿರವಾಗಿ ನಿಲ್ಲುತ್ತೆ ಆತನೇ ಸನ್ಯಾಸಿ. ಯಾರ ಮನಸ್ಸು ನಾನು ನನ್ನದು ಅನ್ನೋ ಈ ಒಂದು ಪ್ರತ್ಯೇಕತೆಯನ್ನ ಮೀರಿರೋ ಜ್ಞಾನವನ್ನ ಕಂಡಿಡ್ಕೊಳ್ಳುತ್ತೆ, ಯಾವ ಮನಸ್ಸಿನಲ್ಲಿ ನಾನು ನನ್ನದು ಅನ್ನೋದು ಅಳಿದು ನಾವು ನಮ್ಮದು ಅನ್ನೋ ಒಂದು ಇದು ಎಲ್ಲ ಒಂದೇ ಅನ್ನೋ ಒಂದು ಏಕತ್ವ ಸೃಷ್ಟಿಯಾಗತ್ತೆ, ಅದು ನಿಜವಾದ ಸನ್ಯಾಸ. ಅದನ್ನ ಇಲ್ಲಿ ನಮಗೆ ಶಂಕರಾಚಾರ್ಯರು ತೋರಿಸ್ತಾ ಇದ್ದಾರೆ. ಕೇವಲ ಹೊರರೂಪವನ್ನ ನೋಡಿ ಮಾರು ಹೋಗಬೇಡಿ. ಹಾಗಾಗಿ ನಾವು ನೀವು, ನೀವು ನಾನು ನಮ್ಮ ನಮ್ಮ ಮನಸ್ಸನ್ನ ವಿಚಾರ ಮಾಡೋಣ. ನನ್ನ ಮನಸ್ಸಿನಲ್ಲಿ ಈ ರೀತಿ ಆಸೆಯ ಪಾಶಗಳು ಏನು, ಕರ್ಮಫಲದ ಮೇಲೆ ಆಸೆ ಇದೆಯಾ, ನಾನು ನನಗೆ ಅಂತ ಕೆಲಸ ಮಾಡ್ತಾ ಇದ್ದೇನಾ? ಈ ಎರಡು ಪಾಶಗಳನ್ನ ನೀವು ನಾನು ಭೇದಿಸ್ಬೇಕು. ಅದು ನಿಜವಾದ ಆಸೆಯ ಪಾಶದಿಂದ ಮುಕ್ತಿ. ಕೆಲಸ ಮಾಡೋದ್ರಿಂದ ಮುಕ್ತಿಯಲ್ಲ, ಸಂಕಲ್ಪದಿಂದ ಮುಕ್ತಿಯಲ್ಲ. ಯಾವ ದಿಕ್ಕಿನಲ್ಲಿ ಸಂಕಲ್ಪ ಮಾಡ್ತಾ ಇದ್ದೇನೆ, ಆ ಸಂಕಲ್ಪ ಫಲಿಸಿದಾಗ ಯಾವ ರೀತಿಯಲ್ಲಿ ನಾನು ಸ್ವೀಕಾರ ಮಾಡ್ತಾ ಇದ್ದೇನೆ, ಇದನ್ನ ನೀವು ನಾನು ಕಲಿಬೇಕಾಗತ್ತೆ. ಅದು ನಿಜವಾದ ಸನ್ಯಾಸತ್ವ. ಹರಿ ಓಂ.
ಧನ್ಯವಾದಗಳು ಸರ್, ತುಂಬಾ ವಿಶದವಾಗಿ ತಿಳಿಸ್ಕೊಟ್ಟಿದ್ದೀರಾ.
ಧನ್ಯವಾದ ಅಮ್ಮ. ಯಾರ ಮನಸ್ಸಿನಲ್ಲಾದ್ರೂ ಏನಾದ್ರೂ ಪ್ರಶ್ನೆ ಅಥವಾ ಇನ್ನೇನಾದ್ರೂ ಹೇಳಬೇಕು ಅಂತ ಅನ್ನಿಸ್ತಾ ಇದೆಯಾ? ಲಕ್ಷ್ಮಿಯಮ್ಮ, ಇದು ಸರಿಯಾಗಿತ್ತ ತಮಗೆ? ಏನಾದ್ರೂ ಪ್ರಶ್ನೆ ಬರ್ತಾ ಇದೆಯಾ?
ಏನು ಇಲ್ಲ ರೀ. ಅದ್ ನಾನ್ ಆಗ್ಲೇ ತಿಳ್ಕೊಂಡಿದ್ದು ಬ್ಯಾರೆ ಇತ್ತು ಅಂತ ಹೇಳಿ ಹಂಗ ಅನಸ್ತ್ರಿ ಅಷ್ಟ.
ಆಗ್ಲಿ.
ಹೌನ್ರಿ.
ಪದ್ಮಮ್ಮ, ಇನ್ನ ಬೇರೆ ಏನು ಪ್ರಶ್ನೆ ಇಲ್ಲ ಅಂದ್ರೆ ನಿಲ್ಸೋಣವಾ?
ಹಾ ಸರ್. ಓಂ ಶ್ರೀ ಕೃಷ್ಣಾರ್ಪಣಮಸ್ತು.